ನೋಡ್ರಿ, ಇವತ್ತು ಹೊಳದಂಡಿ ಬಂದಿವಿ. ಹಲೋ ಗಾಯ್ಸ್, ನಮಸ್ಕಾರ. ಈಗ ಇದು ಪುಟ್ಟಿ, ಈ ಪುಟ್ಟಿ ತಗೊಂಡ್ ಹೊಳೆ ಹಾಕಿವಿ. ಇದರಿಂದನ ಮೀನುಗಾರರ ಮೀನ ಹಿಡಿಯೋದು. ಸಂಜೆನ ಬಲಿ ಹಾಕ್ತಾರ, ಮುಂಜಾನೆ ಎದ್ದು ಬಲಿ ತಕೊಂಡ್ ಬರ್ತಾರ. ಇವಾಗ ನಾವು ಹೊಳೆಯಾಗ ಸುತ್ತಾಡ್ಕೊಂಡ್ ಬರಕ್ ಹೊಂಟಿವಿ. ಬರ್ರಿ, ನಿಮ್ನು ಕರ್ಕೊಂಡ್ ಹಾಕಿನಿ. ಹಾ, ಚಲೋ ರೈಟ್. ಹಾ ನೋಡ್ರಿ, ಹುಟ್ಟಾಕತ್ತ ನೋಡ್ರಿ. ನೋಡ್ರಿ ನೀರ್ ನೋಡ್ರಿ. ಬರ್ರಿ ಹೊಳ್ಯಾಕ ಹೋಗಮ್ಮ ಎಲ್ಲಾರು. ನೋಡ್ರಿ, ಹುಟ್ಟಿದು ಹುಟ್ಟ ಹಾಕ್ಬೋದು ಹಿಂಗ. ಈ ಹೊಳ್ಯಾಗ ಮೊಸಳಿನ ಅದಾವು, ಮೊಸಳಿ, ಮೀನ, ಆಮಿ ಎಲ್ಲಾ ಅದಾವ ಈ ಹೊಳ್ಯಾಗ. ಇದು ಕೃಷ್ಣಾ ನದಿ. ಕೂಡಲ ಸಂಗಮ ಇಲ್ಲಿಂದ ಬರೀ ನಾಲ್ಕರಿಂದ ಐದು ಕಿಲೋಮೀಟರ್. ಹೊಳಿ ದಾಟಿದ್ರೆ ಎರಡು ಕಿಲೋಮೀಟರ್ ಬರೀ. ಈ ನೀರು ಆಲ್ಮಟ್ಟಿಯಿಂದ ಬರ್ತೈತಿ, ಕೃಷ್ಣಾ ನದಿ. ಇದು ನಾರಾಯಣ ನಾರಾಯಣಪುರ ಡ್ಯಾಮ್ಗೆ ಹೋಗಿ ಸೇರುತ್ತ. ದೋಣಿ ನಡ್ಸಾಕತ್ತೀವಿ. ದೋಣಿ ನಿಮಗ್ ತೋರ್ಸಿನಲ್ಲ ನೋಡ್ರಿ. ಹುಟ್ಟಾಕತ್ತ ನಮ್ಮ ಹುಡುಗ. ನೋಡಿ, ಹೊಳಿ ವ್ಯೂ ಒಂದ್ಸರಿ ನೋಡ್ಬಿಡಿ. ನೋಡಿ ನೋಡ್ರಿ, ಹೊಳೆ ಮೀನ್ ಗೀನ್ ಅದಾವು. ಹೊಳ್ಯಾಗ ಮೀನ, ಏಡಿ, ಆಮಿ, ಮೊಸಳಿನ ಅದಾವು. ನಮ್ ಕೃಷ್ಣಾ ನದಿಯಲ್ಲಿ ಮೊಸಳಿ ಜಾಸ್ತಿ ಅದಾವು. ಹೊಳ್ಯಾಗ ಯಾರ ಬರ್ಬೇಕಂದ್ರ ಮೊದಲ ಕಲ್ಲು ಎಸದ್ ಬಿಟ್ಟು ಬರ್ರಿ, ಯಾಕಂದ್ರ ಮೊಸಳುಗಳು ದಂಡ್ಯಾಗ ಕೂತಿರ್ತಾವು. ನೋಡ್ರಿ, ಬಾತ್ಗಳು ಬಾತ್ಗಳು ತಿರ್ಗಾಡಕತ್ತಾವ ನೋಡ್ರಿ ಅಲ್ಲಿ. ಬಾತ್ಗಳು ತೋರ್ಸ್ಬೇಕಾ ನಿಮ್ಗ? ಅಲ್ಲಿ ಬಾತ್ಗಳು ತಿರ್ಗಾಡಕತ್ತಾವು.
ನೋಡಿ, ಇಲ್ಲಿ ಪಿಂಜರ ಹಾಕ್ಯಾರ, ಪಿಂಜರದ ಮೀನ್ ಬಿದ್ದಿರ್ತಾವ, ತೋರಿಸ್ತೀನಿ ಬರ್ರಿ. ಈಗ ಇಲ್ಲಿ ಪಿಂಜರ ಹಾಕ್ಯಾರ, ಇಲ್ಲಿ ಮೀನ ಹಿಡಿಯಕತ್ತಂದ್ ಪಿಂಜರ ಹಾಕ್ಯಾರ.
ನೀರೇ
ಬರ್ರಿ, ಇದ್ರೊಳಗ್ ಮೀನ್ ಅದಾವೇನಿಲ್ಲ ನೋಡ ಮತ್ತೀಗ. ಈಗ ಇಲ್ಲಿ ಐತ್ ನೋಡಿ ಪಿಂಜರ, ಇದಕ್ ಪಿಂಜರ ಅಂತೀವಿ. ಪಿಂಜರದಾಗ ಎಷ್ಟ್ ಮೀನ್ ಬಿದ್ದಾವತ್ ನೋಡ ಮತ್ತ. ಹಾ, ಓಪನ್ ಮಾಡುವಪ್ಪ ನೋಡಮ್ಮ. ಇಲ್ಲೊಂದ್ ಪಿಂಜರ ಐತಿ, ಇದ್ರೊಳಗ ಏನು ಬಿದ್ದಿಲ್ಲ. ಇನ್ನೂ ಎರಡು ಪಿಂಜರ ಅದಾವಂತ ತೆಗ್ಯಾಕತ್ತಾರ, ಬರ್ರಿ ನೋಡಮ್ಮ. ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ಸೇರಿಸು, ಆ ತೀರವ ತಲುಪಿಸು. ನೋಡಿ, ಇದು ಪಿಂಜರ, ನನ್ ಪಿಂಜರ ತೆಗ್ಯಾಕತ್ತಾನ. ಇದ್ರಲ್ಲಿ ಎಷ್ಟ್ ಬಿದ್ದಾವತ್ತ ನೋಡ ಮತ್ತ. ಓ, ಇದ್ರಲ್ಲೂ ಒಂದು ಮೀನ ಬಿದ್ದಿಲ್ಲ. ಏನ್ರಿ ಇದು, ಮೀನನೇ ಬಿದ್ದಿಲ್ಲ ಇದ್ರಲ್ಲೂ.
ನೀರು ಕಡಿಮೆ.
ಇವಾಗ ಮೂರನೇ ಪಿಂಜರ ತೆಗ್ದೀವಿ, ಅದ್ರಲ್ಲೂ ಸಿಕ್ಕಿಲ್ಲ. ಫಸ್ಟ್ನೇ ಪಿಂಜರದಲ್ಲಿ ಅಷ್ಟೇ ಒಂದ್ ಮೀನ ಸಿಕ್ಕಿತ್ತು. ಓ, ಇದ್ರಲ್ಲಿ ನಾಲ್ಕನೇ ಪಿಂಜರದಲ್ಲಿ ಒಂದ್ ಸಣ್ಣ ಸಣ್ಣ ಮೀನು ಸಿಕ್ಬಿಟ್ಟಿದೆ. ಓ, ಸಣ್ಣ ಮೀನ ಸಿಕ್ಬಿಟ್ಟಿದೆ. ಇವಾಗ ಬ್ಯಾಕ್ ಟು ನದಿ ದಂಡಿಗೆ ಹೋಗ್ತಾ ಇದೀವಿ. ಮೀನ ಅಂತೂ ಹಿಡಿದಿದ್ದಾಯ್ತು. ಎರಡು ಮೀನ್ ಸಿಕ್ಕೋ ಬರೀ. ನಮ್ಮ ಹುಡುಗ ಧ್ವನಿ ಹಂಗ್ ಸಾಕ್ಸಕತ್ತ ನೋಡ್ರಿ. ರೆಬಲ್ ಸ್ಟಾರ್ ಅಂಬರೀಶ್, ಸೋಲಿಲ್ಲ ಸರ್ದಾರ್ ಪಿಕ್ಚರ್ದಲ್ಲಿ ಅಂಬರೀಷ್ ಅನ್ನ ಧೋನಿ ಸಾಗಿಸ್ತಿದ್ನಲ್ಲ, ಹಂಗೆ ಇವನು ನೋಡ್ರಿ ಧೋನಿ ಸಾಗ್ಸಕತ್ತ ನೋಡ್ರಿ. ಒಂದ್ ನೋಡಪ್ಪ ಹುಲಿ ನೋಡ್ರಿ, ಧೋನಿ ಸಾರ್ಸಾಕತ್ತ ನೋಡ್ರಿ.
ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರಗಳು.
ನೋಡಿ, ಇವಾಗ ರಿಟರ್ನ್ ಹೋಗ್ತಾ ಇದೀವಿ, ಧೋನಿ ತಗೊಂಡ್ ರಿಟರ್ನ್ ಹೋಗ್ತಾ ಇದೀವಿ. ಹಾ, ಇಲ್ಲಿ ಹೆಂಗ್ ಕೂತದ್ ನೋಡ, ನಮ್ ಧೋನಿ ಸಾಕ್ತಾ ಇದೆ ದಡಕ್ಕೆ. ಎಲ್ರು ನೋಡ್ರಿ, ನಮ್ ಧೋನಿ ಮತ್ತ ನದಿ ದಂಡಿಗೆ ಹೊಂಟದ
ನೀರು ಎತ್ತಿಟ್ಕೋ,
ನೋಡ್ರಿ. ಹಾ, ಇಲ್ಲೊಂದು ಇಲ್ಲೊಂದು ಬಂತು, ಇಲ್ಲೊಂದ್ ಪಿಂಜರ ಐತ್ ನೋಡ್ರಿ.
ಎತ್ತಿಟ್ಕೋ.
ಏ, ಇದ್ರಲ್ಲಿ ಏಸತ್ ನೋಡಮ್ಮ, ಏಸದಲ್ಲ. ಹಾ, ಇದ್ರಲ್ಲೂ ಇಲ್ಲ, ಇದ್ರಲ್ಲೂ ಇಲ್ಲ, ಪಿಂಜರದಾಗ ಒಂದು ಮೀನಿಲ್ಲ. ಓಕೆ, ಮತ್ತೆ ರೌಂಡ್ ಹೊಡ್ಯಕ್ ಹೋಗತ್ತೀವಿ. ಏನಪ್ಪಾ ಅಂತಂದ್ರ ಮುಂಜಾನೆ ನಶಿನ ತಂದು ಇವನ್ನೆಲ್ಲ ನೀರಾಗ ಇಟ್ಟು ಬಿಡ್ತಾರ, ಇಷ್ಟೊತ್ತಿ ಬಂದು ತಕೊಂಡ್ಬಿಡ್ತಾರ.
ಅದು ಹೊರಗಡೆ ಇದೆ.
ಒಂದೊಂದ್ಸಲ ಬಿದ್ರ ಮೀನ್ ಇದ್ರಲ್ಲಿ ಜಾಸ್ತಿ ಬೀಳ್ತಾವ. ಏನಿಲ್ಲ, ಒಂಥರ ಇದು ಬಲಿ ಇದ್ದಂಗ. ಮೀನಾಗ ಇದ್ರೊಳಗ ಹಾಯ್ ಅದ್ ಒಳಗ್ ಹೋದ್ರೆ ರಿಟರ್ನ್ ಬರಕ್ಕೆ ಆಗಲ್ಲ, ಒಂಥರ ಬಲೆ ಬಲೆ ಇದ್ದಂಗಿದೆ.
ನೋಡ್ರಿ ಮತ್ತೆ ಹೊಂಟಿವಿ. ನಮ್ ಕಿರಣಲ್ಲಿ ಹಿಂದ್ ಕಾಣಕತ್ತಾನ ಇವ ಶರತ. ರಿಟರ್ನ್ ಹೊಂಟಿವಿ ನಾವು, ಬ್ಯಾಕ್ ಟು ನದಿ ದಂಡಿ ಹೊಂಟಿವಿ. ನಾವು ನದಿಯಲ್ಲಿ ಇಳಿತಾ ಇದೀವಿ. ಆ ಮೊಸಳಂತೂ ಹಿಡಿಬಾರ್ದು, ಕಾಲ್ ಹತ್ತು. ಓ ಇವಾಗ ನಾವು ದೋಣಿಯಿಂದ ಹೊರಗೆ ಬಂದ್ವಿ ನೋಡ್ರಿ. ಇದೇ ದೋಣಿ, ಇದೇ ದೋಣಿ ಒಳಗ ನಾವು ಹೊಳ್ಯಾಗ ಹೋಗಿದ್ವಿ. ಎರಡು ಮೀನ್ ಬಿದ್ದವು, ಐದು ಪಿಂಜರ ಹಾಕ್ಯಾರ. ಬಲಿನೂ ಬಿಡ್ತಾರ ಇಷ್ಟೊತ್ತಿಗೆ ಹೋಗಿ, ಆದ್ರ ಇವತ್ತು ಯಾಕೋ ಬಲಿ ಬಿಟ್ಟಿಲ್ಲ. ಆಚೆ ದಡ ಕಾಣ್ತಾ ಇದೆಯಲ್ಲ, ಈ ದಂಡಿಯಿಂದ ಆ ದಂಡಿವರೆಗೂ ಏಕ ಒಂದ್ ಬಲಿ ಹಾಕ್ತಾರ. ಮುಂಜಾನೆ ಎದ್ದು ಅದನ್ನ ಉಚ್ಕೊಂಡು ಇಲ್ಲಿವರೆಗೂ ಉಚ್ಕೊಂಡ್ ಬರ್ತಾರ. ಮೀನ್ ಬಿದ್ದಿರ್ತದ್ರ ಒಂದೊಂದ್ ಒಂದೊಂದ್ ತಕ್ಕೊಂಡ್ ಬರ್ತಾರ. ಆ ದಡದಿಂದ ಹಂಗ ಈ ದಡದವರೆಗೂ ಬಲಿ ಹಾಕಿರ್ತಾರ. ಮುಂಜಾನೆ ಎದ್ದು ಬಲಿ ತಕ್ಕೊಂಡ್ ಬರ್ತಾರ. ಎಷ್ಟೊಂದ್ ಮೀನ ಬಿದ್ದಿರ್ತಾವ. ನಮ್ ಬೋಟ್ ಇಲ್ಲೇ ನಿಂತೈತಿ. ನಾವ್ ನೋಡ್ರಿ ನೀರಾಗ ಅಡ್ಡಾಡಕತ್ತೀವಿ. ನೋಡ್ರಿ ನಮ್ ಹುಡುಗ ಅಂಜಾಕತ್ತಾನ ಹೊಳ್ಯಾಗ, ಹೊಳಾಗ ಅಂಜಾಕತ್ತಾನ. ನಮ್ ಹುಡುಗನು ಒಬ್ಬನೇ ನಿಂದ್ರಿಸಿ ತಂದು ಅಂಜಾಕತ್ ಬಿಟ್ಟನ. ಆ ಕಿರಣ ಯಾಕ ಅಂಜಾತಿಲೆ? ದೋಣಿ ಮುಂದಕ್ಕೆ ಹೊಂಟದ, ಹಿಡ್ಕೋಬೇಕು ಮತ್ತ ಪುಟ್ಟಿನ. ನೋಡ್ರಿ ಆಟ ನೋಡ, ಒಂದ್ ಆಟ ಹುಡ್ರು ಆಟ ಆಡಕತ್ತ ಇದ್ರ ಒಳಗ. ದಿನ ಇವ್ರೇ ಅಲ್ಲ ನಡ್ಸೋದು, ಅವ್ರಿಗೆ ಭಯನೇ ಇಲ್ಲ. ಇವ್ನು ಕಾಲಾಗ ಏನೋ ಬಂದಂಗ ಆಯ್ತಪ್ಪ ನವ್ನು. ನೋಡ್ರಿ ನೋಡ್ರಿ ಹುಲಿ ಹುಟ್ಟಂಗ ಆಕತ್ತನ ನೋಡಲ್, ದೋಣಿ ಸಾಕ್ಸಾಕತ್ತಾನ. ಏ ಮೊಸಳು ಬರ್ತದ ಬರ್ರಿ, ಮೊಸಳು ಬರ್ತದ ಅಂದ್ರ ಕೇಳವಲ್ರ, ಹಂಗೆ ಬೇಡ ಅಂಟಾರ. ನಾನು ನೀರಾ ನಿಂತೀನಿ, ನನಗೆ ಯಾವಾಗ ಬಂದ್ ಹಿಡಿತಿದೆ ಗೊತ್ತಿಲ್ಲ. ಬರ್ರಿ ನೀರ್ ಹೊರಗೆ ಹೋಗಮ್ ಈಗ. ಒಂದೆರಡು ಮೀನ್ ಬಿದ್ದಾವ ಅದ್ರೊಳಗೆ, ಒಂದೆರಡು ಮೀನ್ ಬಿದ್ದಾವ ಅದ್ರೊಳಗೆ ನೋಡಿ. ಇಷ್ಟೆಲ್ಲ ಆದ್ರೂ ಏನೋ ಮೀನ ಹಿಡಿದು ತಿಂಡಿ ಮುರಿಯವಲ್ದ ಅವ್ರದ್ದು. ನೋಡಿ ಎಲ್ಲಿ ಹಿಡಿಯತ್ತಾನ ಹಂಗ ಇಷ್ಟೆಲ್ಲ ಆದ್ರೂ ಇವತ್ತು ಮೀನ ಹಿಡಿಯೋದ್ ಬಿಡುದಿಲ್ಲ ಇವ್ರು. ಓ, ಮೀನ ಎಲ್ಲಿಟ್ರಿ? ಹಾ, ಓ, ಹಕ್ಕಿ ನೋಡಿ ಎಷ್ಟು ಚಂದ ಅಂತ ನೋಡ್ರಿ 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 ನೋಡ್ರಿ. ಓ, ನೋಡಲ್ ಮ್ಯಾಗ ಹಕ್ಕಿ ಹೆಂಗ್ ಹೊಂಟಾವ. ಹೋಯ್ ಬಂದ್ವಿ.